ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ನಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ನೀರು ನೀರು ಬಂದಂಗೆ ಬಂದೈತಲ್ಲಪ್ಪ.
ಸುರಕತೈತಿ ನೋಡು,
ಅಲ್ಲ, ನೀರು ಚೆಕ್ ಮಾಡೋಕ್ಕಾಗಿರ್ಬೋದ
ಮತ್ತು ನೀರು ತುಂಬಿಸ್ಕೊಟ್ರೆ ಏನು ನೋಡು.
ಇಲ್ಲ. ಹಾಂ, ಚೆಕ್ ಮಾಡಿರ್ತಾರೆ ಅನ್ಸುತ್ತೆ, ಓದ್ತಾ ಇದೆ ಹಂಗೈತೆ ಅಂತ.
ಅದ್ರ ಮುಚ್ಚಳ ತೆಗೆದ ತಕ್ಷಣನೇ ಸ್ವಲ್ಪ ನೀರು ಬರೋದಕ್ಕೆ ಸ್ಟಾರ್ಟ್ ಅದು. ಅಂದರೆ ಒಂದೆರಡು ಡ್ರಾಪ್ಸ್ ಮೂರು ಡ್ರಾಪ್ಸು. ನಾನೇನಂದೆ, ನೀರು ತುಂಬಿಸ್ಕೊಟ್ಟಾರೇನೋ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರು ಏನಂದ್ರು, ನೀರು ಹೆಂಗೆ ತುಂಬಿಸ್ಕೊಡ್ತಿದ್ದಾರೆ, ಅದಕ್ಕೇನೋ ಟೆಸ್ಟ್ ಮಾಡೋಕೆ ಮಾಡಿರ್ಬೋದು, ಇಲ್ಲ ನೀರು ಬಿದ್ದಿರ್ಬೋದಾ ಅಂತಂದರು. ಅದಕ್ಕೆ ಸುಮ್ಮನೆ ಆದೆ. ಎಲ್ಲ ಜೋಡಿಸಿದ್ರು ಸಿಲಿಂಡ್ರನ್ನ. ಇವಾಗ ನಾನು ರೈಸ್ ಮತ್ತು ಪಾಲಕ್ ಸೊಪ್ಪಿನ ಸಾಂಬಾರು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಬೋನ್ಸಿಗಾಗಿರ್ಬೋದು ಮತ್ತು ಕಣ್ಣಿಗಾಗಿರ್ಬೋದು ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಆಗಿರ್ಬೋದು, ಫೈಬರ್ಸ್ ಆಗಿರ್ಬೋದು, ಎಲ್ಲ ಹೇರಳವಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಹಾರ್ಟಿಗೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಕ್ಯಾನ್ಸರ್ ವಿರುದ್ಧ, ಕ್ಯಾನ್ಸರ್ ಇರೋರು ಇದನ್ನು ಸೇವಿಸಿದ್ರೆ ಒಳ್ಳೇದಂತಲೇ ಹೇಳ್ಬೋದು. ಈ ಸೊಪ್ಪು ತರಕಾರಿಗಳೆಲ್ಲ ನಮಗೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಟಿ ಆಕ್ಸಿಡೆಂಟ್ ಕೂಡ ಹೌದು ಇದು. ಇದು ಎಲ್ಲದರಿಂದ ಉಪಯೋಗ ಇದೆ. ಅಂದರೆ ಇದೆಲ್ಲ ಇರೋದ್ರಿಂದ ನಮಗೆ ಈ ಪಾಲಕ್ ಸೊಪ್ಪು ಉಪಯೋಗ ಇದೆ. ವಾರದಲ್ಲಿ ಒಂದು ಮೂರು ಸಲ ಅಥವಾ ಎರಡು ಸಲ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎನರ್ಜಿ ಅನ್ನೋದನ್ನು ಬೂಸ್ಟ್ ಮಾಡುತ್ತೆ ಅನ್ನೋದು ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಪಾಲಕ್ ಸೊಪ್ಪು ಇಷ್ಟ ಇಲ್ಲ ಅವರು ಕನಿಷ್ಠ ನಿಮ್ಗೆ ಇಷ್ಟ ಆಗೋ ಥರ ಮಾಡಿಕೊಂಡು ತಿನ್ನೋದಕ್ಕೆ ಟ್ರೈ ಮಾಡಿ. ನಂಗೆ ಪಾಲಕ್ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಸಬ್ಬಕ್ಕಿ ಸೊಪ್ಪು ತುಂಬಾ ಇಷ್ಟ. ಈ ಪಾಲಕ್ ಸೊಪ್ಪನ್ನೆಲ್ಲ ಕಟ್ ಮಾಡಿಬಿಟ್ಟು ತೊಳೆದು ಎತ್ತಿಟ್ಕೊಂಡಿದ್ದೀನಿ ನಾನಿಲ್ಲಿ. ನಾನು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಸಾಂಬಾರು ಮಾಡಿ ಸಾಂಬಾರು ಟೈಪ್ ಮಾಡಿಕೊಂಡು ತಿನ್ ತಿಂತಾ ಇದ್ದೀನಿ ಇಲ್ಲಿ ರೈಸ್ ಜೊತೆಗೆ. ನೀವು ಬೇಕಾದರೆ ಚಪಾತಿ ಜೊತೆಗೂ ತಿನ್ಬೋದು. ನಾನು ಅಲ್ಲೇ ಇದ್ರ ಇನ್ನೊಂದು ಅಂದರೆ ರೆಸಿಪಿನ ಮಾಡಿನೂ ಹಾಕಿದ್ದೀನಿ ನನ್ನ ಚಾನಲಲ್ಲಿ. ಅದನ್ನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಅದನ್ನು ಕೂಡ ನೀವು ಮಾಡಿಕೊಂಡು ಟ್ರೈ ಮಾಡ್ಬೋದು. ಇಲ್ಲಿ ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಮೂರು ಟೊಮೊಟೊ ತೊಗೊಂಡಿದ್ದೀನಿ ಇಲ್ಲಿ. ಅವನ್ನೆಲ್ಲ ನೀಟಾಗಿ ಹೆಚ್ಕೊಂಡು ನಾನು ಬೀಜ ತೆಗಿತೀನಿ ಇಲ್ಲಿ. ನಡಿ ತಾ ನಡಿ, ಇನ್ನೊಂದು ಪೀಸ್ ಕೊಡ್ತಾ ನಡಿ ನಡಿ.
ಟೊಮೊಟೊ ಹೆಚ್ಚ್ತಾ ಇದ್ರೆ ನನ್ನ ಮಗಳು ಮಾತ್ರ ಬಿಡಲ್ಲ, ಬಂದು ಇಸ್ಕೊಂಡು ಹೋಗೇ ಹೋಗ್ತಾಳೆ. ಇಲ್ಲಾಂದರೆ ಒಂದು ಕೊಡು ಅಂತ ದೊಡ್ಡದು ಕೊಡು ಅಂತ ಕಲೆ ಬಿಡ್ತಾಳೆ. ಇವಾಗ ನಾನು ಟೊಮೊಟೊ ಮತ್ತು ಪಾಲಕ್ ಸೊಪ್ಪಿನ ಪಲ್ಯ ಅಂದರೆ ಸಾಂಬಾರು ಮಾಡೋದಕ್ಕೆ ಸಾರು ಮಾಡೋದಕ್ಕೆ ನಾನಿಲ್ಲಿ ಉಪ್ಪು, ಖಾರ, ಜೀರಿಗೆ, ಸಾಸಿವೆ, ಅರಿಶಿನ ತೊಗೊಂಡಿದ್ದೀನಿ. ಮಸಾಲೆ ಏನು ಹಾಕ್ಕೋಬೇಡಿ, ಯಾಕೆಂದರೆ ಮಸಾಲ ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಯಾವಾಗಾದ್ರೂ ಒಂದ್ಸಲ ಹಾಕ್ಕೊಂಡ್ರೆ ಒಳ್ಳೇದಂತಲೇ ಹೇಳ್ಬೋದು. ಎಣ್ಣೆ ಎಲ್ಲ ಖಾಲಿ ಆಗಿ ಬಂದಿತ್ತು, ಆ ಪಾಕೆಟಲ್ಲಿ ಉಳಿದಿರೋದು ಹಾಕಿ ಸ್ವಲ್ಪ ಕ ಎಣ್ಣೆ ಕಾದ್ಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ ನಾನಿಲ್ಲಿ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಅಂದರೆ ಕೆಂಪಗಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ ಅಲ್ಲಲ್ಲಿ. ಅವೆಲ್ಲ ಜೀರಿಗೆ ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ನಾನಿಲ್ಲಿ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕ್ಬಿಟ್ಟು ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನಾನು ಎಲ್ಲೋ ಒಂದು ಕೇಳಿದ ನೆನಪು ಇದು, ನಿಮಗೂ ಏನು ಅನಿಸುತ್ತೆ ಇದ್ರ ಬಗ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ. ಟೊಮೊಟೊ ಜೊತೆ ಪಾಲಕ್ ಸೊಪ್ಪನ್ನು ತಿಂದರೆ ಕಿಡ್ನಿಯಲ್ಲಿ ಹಳ್ಳಾಗುತ್ತೆ ಅಂತ ಅನ್ನೋ ಅಂತಾರೆ. ನಾನು ತುಂಬಾ ಕೇಳಿದ್ದೀನಿ ಈ ಥರ ಅನ್ನೋದನ್ನು, ನಿಜಾನ ಅನ್ನೋದನ್ನು ಕಮೆಂಟ್ ಮಾಡಿ. ನನಗೇನು ಆ ಥರ ಅನಿಸಲ್ಲ, ನಾನೆಲ್ಲ ಅವನ್ನೆಲ್ಲ ಅಂದ್ಕೊಂಡಿಲ್ಲ ಆ ಥರ. ತಿಂದರೆ ಏನೂ ಆಗಲ್ಲ ಅಂತಂದು ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ನಿಮ್ಮ ಅನಿಸಿಕೆ ಏನದನ್ನು ಕಮೆಂಟ್ ಮಾಡಿ. ತುಂಬಾ ಜನರು ಹೇಳ್ತಾರೆ ಪಾಲಕ್ ಸೊಪ್ಪು ಜೊತೆಗೆ ಟೊಮೊಟೊ ತಿನ್ನಬಾರ್ದು ಅಂತಂದು. ನಾನು ತುಂಬಾ ಕೇಳಿದ್ದೀನಿ ಆಲ್ರೆಡಿ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಈ ಥರನೇ ಸಾರು ಮಾ ಬೇಕಾದಾಗೆಲ್ಲ ಈ ಥರ ಮಾಡ್ಕೊಂಡು ತಿಂತೀನಿ. ಇದು ನಮಗೆ ಒಂದು ಕಟ್ಟು ತಂದರೆ ಎರಡು ಟೈಮ್ ಆಗುತ್ತೆ. ಇದು ಆಲ್ರೆಡಿ ಒಂದು ಸ ಒಂದು ಟೈಮಿಗೆ ಮಾಡಿಬಿಟ್ಟಿದ್ದೀನಿ ನಾನು, ಇದು ಎರಡನೇ ಸತಿ ಮಾಡ್ತಾ ಇರೋದು. ಒಂದು ಕಟ್ಟು ಸೂಟಿಗೆ ಇಪ್ಪತ್ತು ರೂಪಾಯಿ ಕೊಡ್ತಾರೆ, ಚೆನ್ನಾಗಿರುತ್ತೆ ಫ್ರೆಶ್ ಆಗಿ ಪಾಲಕ್ ಸೊಪ್ಪು. ನಿಮ್ಮ ಕಡೆ ಸೊ ಕಟ್ಟಿಗೆ ಎಷ್ಟು ಅಂತ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ. ಇಲ್ಲಿ ಟೊಮೊಟೊ ಎಲ್ಲ ನೀರು ಅಂದರೆ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಪಾಲಕ್ ಸೊಪ್ಪು ಹಾಕಿ ಕೈ ಆಡ್ತಾ ಇದ್ದೀನಿ ನಾನಿಲ್ಲಿ. ನನಗೆ ಯಾವ ಥರ ಬರುತ್ತೋ ಆ ಥರ ಶೇರ್ ಮಾಡ್ಕೊಂಡಿನಿ. ನೀವು ಟ್ರೈ ಮಾಡಿ ಒಂದ್ಸಲ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿದರೆ ತಾನೇ ರುಚಿ ಗೊತ್ತಾಗೋದು. ಈಗ ಇದಕ್ಕೆ ಟೊಮೊಟೊಕಾಯಿ ಏನು ನೀರು ಹಾಕೋದೇನು ಬೇಡ, ಯಾಕಂದರೆ ಪಾಲಕ್ ಸೊಪ್ಪು ಹಾಕ್ತೀವಲ್ಲ ಅದೇ ತಾನು ತಾನೇ ನೀರು ಬಿಟ್ಕೊಂಡ್ಬಿಡುತ್ತೆ. ನೀರು ನೀರು ಹಾಕೋ ಅವಶ್ಯಕತೆನೇ ಇರಲ್ಲ. ನಾವು ನೋಡ್ತಾ ಇರ್ಬೋದು, ಚೆನ್ನಾಗಿ ತಿರುಗಿಬಿಟ್ರೆ ಸೊಪ್ಪು ಸ್ವಲ್ಪ ಆಗೋಗ್ಬಿಡುತ್ತೆ ಜಾಸ್ತಿ ಇದ್ದಿದ್ದು. ನೀವು ಪಾಲಕ್ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಸಬ್ಬಕ್ಕಿ ಸೊಪ್ಪು ತಿಂದು ತಿಂದರೆ ಒಂದು ಒಳ್ಳೆ ಎನರ್ಜಿ ಬೂಸ್ಟ್ ಆಗುತ್ತೆ ನಮ್ಮ ದೇಹಕ್ಕೆ. ಅದಕ್ಕೆ ನೀವು ವಾರದಲ್ಲಿ ಸೊಪ್ಪು ಒಂದು ಮೂರು ಮೂರು ದಿನ ಸೊಪ್ಪು ತಿನ್ನೋದನ್ನು ಮಾಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ನಾನಿಲ್ಲಿ ರೈಸ್ ಆಯಿತು, ಮತ್ತು ಸಾರು ಆಯಿತು, ಪಾಲಕ್ ಸಾಂಬಾರು ಆಯಿತು, ಅಂದರೆ ಪಾಲಕ್ ಪಲ್ಯನೂ ಅಂತ ಹೇಳ್ಬೋದು, ಸಾಂಬಾರು ಅಂತಲೂ ಹೇಳ್ಬೋದು. ಇಲ್ಲಿ ನಾನು ಎರಡೂ ಮಾಡಿಟ್ಟೆ. ಈ ಕಡೆ ನಮ್ಮ ಮನೆಯವರು ಗುರಳ್ ಪುಡಿ ಬೇಕಾ ಅಂತಂದರು, ಅಂದರೆ ಹುಚ್ಚೆಳ್ಳು ಪುಡಿ ಬೇಕಂತಂದರು. ಅದಕ್ಕೆ ನಾನು ಗುರಳೆಲ್ಲ ಎಲ್ಲ ಆರಿಸ್ಬಿಟ್ಟು ಒಂದ್ರಲ್ಲಿ ಹಾಕಿ ಹುರಿದೆ. ಅದೆಲ್ಲ ಘಮ ಬರೋ ತನಕ ಹುರಿದ್ಬಿಟ್ಟು ಮತ್ತು ಅದನ್ನ ಒಂದು ತಟ್ಟೆಲಿ ಎತ್ತಿಟ್ಕೊಂಡೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೊಂಡು ಅದಕ್ಕೆ ಮಿಕ್ಸರ್ಗೆ ಹಾಕ್ಬಿಟ್ರೆ ಆಯ್ತು ಅಂತಂದು ಈಗ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡೆ. ಇಲ್ಲಿ ಗುರೆಳ್ಳು ಮತ್ತು ಬೆಳ್ಳುಳ್ಳಿ ಒಂದು ಹತ್ತು ಹದಿನೈದು ಇರ್ಬೋದೇನೋ ಬೆಳ್ಳುಳ್ಳಿ, ಅಂದರೆ ಸಣ್ಣ ಸಣ್ಣವದಾವು ಅವು ಅಷ್ಟೇ, ಭಾಳ ದೊಡ್ಡವಿಲ್ಲ. ಭಾಳ ದೊಡ್ಡವಿದ್ರೆ ಕಡಿಮೆನೂ ಆಗ್ತಾ ಇದ್ದೆ. ಸಣ್ಣ ಇರೋದ್ರಿಂದ ಚೆನ್ನಾಗಿ ಬೆಳ್ಳುಳ್ಳಿ ಘಮ ಬರುತ್ತೆ ನೋಡಿ, ಅದೇ ತುಂಬ ಟೇಸ್ಟಿಯಾಗಿರುತ್ತೆ ಈ ಗುರಳ್ ಪುಡಿಯಲ್ಲಿ. ಹುಚ್ಚೆಳ್ಳು ಹಾಕ್ಬಿಟ್ಟು, ನಮ್ಮ ಕಡೆ ಎಲ್ಲ ಗುರಳ್ ಪುಡಿ ಅಂತಾರೆ, ಈ ಕಡೆ ಎಲ್ಲ ಬೆಂಗಳೂರು ಸೈಡ್ ಹುಚ್ಚೆಳ್ಳು ಅಂತ ಕರೀತಾರೆ ಇಲ್ಲಿ. ಹುಚ್ಚೆಳ್ಳು ಮತ್ತು ಬೆಳ್ಳುಳ್ಳಿ ಹಾಕಿ ನಿಮಗೆ ಅದ್ರ ತಕ್ಕಂತೆ ಖಾರ ಹಾಕಿ ಉಪ್ಪು ಹಾಕಿದರೆ ಗುರಳ್ಳು ಪುಡಿ ರೆಡಿ ಆಗುತ್ತೆ. ನಮ್ಮ ಮನೆಯವ್ರ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು. ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ತೀವಿ ನಾವು, ಹುಚ್ಚೆಳ್ಳು ಪುಡಿ ಆಗಿರ್ಬೋದು ಮಾಡ್ತಾ ಇರ್ತೀವಿ. ಅದು ನಮ್ಗೆ ಇಷ್ಟ ಬಂದಂಗೆ ನಾವು ಮಾಡಿಕೊಂಡು ತಿಂತಾ ಇರೋದು ನೋಡಿ. ಅಂದರೆ ನಮಗೇನು ಇಷ್ಟ ಆಗುತ್ತೆ ಅದನ್ನ ಮಾಡ್ಕೊಂಡು ತಿಂತಾ ಇರ್ತೀವಿ. ಇಲ್ಲಿ ಸ್ವಲ್ಪ ಉಪ್ಪು ಹಾಕಿ ರುಚಿಗೆ ಸ್ವಲ್ಪ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಸಾಕು. ಭಾಳ ಜಾಸ್ತಿ ಆದರೆ ತಿನ್ನೋದಕ್ಕಾಗಲ್ಲ, ಯಾಕಂದರೆ ಅಡುಗೆಯಲ್ಲಿ ಆಲ್ರೆಡಿ ಹಾಕಿರ್ತೀವಿ ಉಪ್ಪು, ಮತ್ತು ಇದು ಪುಡೀಲಿ ಭಾಳ ಉಪ್ಪಾದರೆ ತಿನ್ನೋದಕ್ಕಾಗಲ್ಲ. ಒಂದೂವರೆ ಸ್ಪೂನಷ್ಟು ನಮ್ಮ ಮನೆಯವರು ಖಾರ ಹಾಕಿದ್ರು ಇಲ್ಲಿ. ಮಿಕ್ಸಿಗೆ ಹಾಕ್ಬಿಟ್ರೆ ಹುಚ್ಚೆಳ್ಳು ಪುಡಿ ರೆಡಿ ಆಗುತ್ತೆ. ಈಗ ಬಿಸಿ ಬಿಸಿಯಾದ ಊಟ ಊಟ ಮಾಡೋದಕ್ಕೆ ನಾನು ಮತ್ತು ನಮ್ಮ ಮನೆಯವರು, ನಮ್ಮ ಮಗಳು ಮೂವರು ರೆಡಿ ರೆಡಿ ಆಗಿದ್ವಿ. ಈಗ ರೈಸ್ ಮತ್ತು ಪಾಲಕ್ ಸೊಪ್ಪಿನ ಸಾರು ಅಥವಾ ಪಲ್ಯನ ಅಂತ ಅನ್ಬೋದು. ಇಲ್ಲಿ ರೈಸು, ಪಾಲಕ್ ಸೊಪ್ಪಿನ ಪಲ್ಯ, ಗುರಳ್ ಪುಡಿ ತುಂಬಾ ಟೇಸ್ಟಿ ಆಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಹೆಲ್ದಿ ಹೆಲ್ದಿ ಆಗಿರೋದನ್ನ ಮಾಡ್ಕೊಂಡು ತಿನ್ನಿ ಮನೆಯಲ್ಲಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೀಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್.